ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ Trendy Vish Vlog ಚಾನೆಲ್ಗೆ ಮರಳಿ ಸ್ವಾಗತ. ಯಾವ ತಳಿಗಳು ಪ್ರಪಂಚದಾದ್ಯಂತ ಹೃದಯಗಳನ್ನು ಕದಿಯುತ್ತಿವೆ ಎಂಬುದನ್ನು ಕಂಡುಹಿಡಿಯಿರಿ. ಈ ತಳಿಗಳ ವಿಶೇಷತೆಯನ್ನು ಈ ವಿಡಿಯೋ ನಿಮಗೆ ತೋರಿಸುತ್ತದೆ. ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ವಿಷಯಕ್ಕೆ ಬನ್ನಿ. ಇಂದಿನ ವಿಡಿಯೋ ವಿಷಯವು ಬಾರ್ಡರ್ ಕೋಲಿಯಾಗಿದೆ. ಬಾರ್ಡರ್ ಕೋಲಿ ನಾಯಿ ಪ್ರಪಂಚದ ಪ್ರತಿಭೆ. ದೈಹಿಕ ಗುಣಲಕ್ಷಣಗಳು: ಎತ್ತರ ಗಂಡು 19ರಿಂದ 22 ಇಂಚುಗಳು, ಹೆಣ್ಣು 18ರಿಂದ 21 ಇಂಚುಗಳು. ತೂಕ ಗಂಡು 14ರಿಂದ 20 ಕೆಜಿ, ಹೆಣ್ಣು 12ರಿಂದ 19 ಕೆಜಿ. ಉದ್ದ ಮೂಗಿನಿಂದ ಬಾಲದ ತುದಿಯವರೆಗೆ ಅಂದಾಜು 30ರಿಂದ 40 ಇಂಚುಗಳು. ಕೋಟ್ ಮತ್ತು ಬಣ್ಣಗಳು. ಬಾರ್ಡರ್ ಕೋಲಿಗಳು ಒರಟು ಅಥವಾ ನಯವಾದ ಕೋಟುಗಳನ್ನು ಹೊಂದಿರಬಹುದು. ಸಾಮಾನ್ಯ ಬಣ್ಣಗಳು ಕಪ್ಪು ಮತ್ತು ಬಿಳಿ, ಕೆಂಪು ಮತ್ತು ಬಿಳಿ, ಮೇಲೆ ನೀಲಿ ಅಥವಾ ಕೆಂಪು, ಕಂದು, ಸೇಬಲ್, ಬ್ರಿಂಡಲ್, ಚಾಕೊಲೇಟ್. ಆದ್ಯತೆಯ ಆಹಾರಗಳು. ಬಾರ್ಡರ್ ಕೋಲಿಗಳು ಶಕ್ತಿಯುತ ಮತ್ತು ಅಥ್ಲೆಟಿಕ್ ಆಗಿರುತ್ತವೆ. ಆದ್ದರಿಂದ ಅವುಗಳ ಆಹಾರವು ಅವುಗಳ ಚಟುವಟಿಕೆಯ ಮಟ್ಟಕ್ಕೆ ಹೊಂದಿಕೆಯಾಗಬೇಕು. ಕೋಳಿ, ಕುರಿಮರಿ ಅಥವಾ ಮೀನುಗಳಿಗೆ ಹೆಚ್ಚಿನ ಪ್ರೋಟೀನ್ ಆಹಾರ, ಹಸಿ ಮಾಂಸ, ಕ್ಯಾರೆಟ್, ಬಟಾಣಿ ಮತ್ತು ಪಾಲಕ್ನಂತಹ ತರಕಾರಿಗಳು, ಬೆರಿಹಣ್ಣುಗಳು ಮತ್ತು ಸೇಬುಗಳಂತಹ ಹಣ್ಣುಗಳು, ಕಡಲೆಕಾಯಿ ಬೆಣ್ಣೆ ಅಥವಾ ಬೇಯಿಸಿದ ಮೊಟ್ಟೆಗಳಂತಹ ಸಾಂದರ್ಭಿಕ ತಿನಿಸುಗಳು. ಅವುಗಳಿಗೆ ಚಾಕೊಲೇಟ್, ಈರುಳ್ಳಿ, ದ್ರಾಕ್ಷಿ ಮತ್ತು ಹೆಚ್ಚು ಕಾರ್ಬೋಹೈಡ್ರೇಟ್ಗಳನ್ನು ನೀಡುವುದನ್ನು ತಪ್ಪಿಸಿ. ಸೂಪರ್ ಬುದ್ಧಿವಂತ. ರಾ. ಸ್ಟಾನ್ಲಿ ಕೋರೆನ್ ಅವರಿಂದ ನಾಯಿ ತಳಿಗಳಲ್ಲಿ ಬುದ್ಧಿವಂತಿಕೆಯಲ್ಲಿ ಒಂದನೇ ಸ್ಥಾನ ಪಡೆದಿದೆ. ಕೆಲಸ ಮಾಡಲು ಉತ್ಸುಕ. ಮೇಯಿಸಲು ಬೆಳೆಸಲಾಗುತ್ತದೆ. ಕೆಲಸವನ್ನು ನೀಡಿದಾಗ ಅವು ಅಭಿವೃದ್ಧಿ ಹೊಂದುತ್ತವೆ. ಹೆಚ್ಚು ತರಬೇತಿ ನೀಡಬಹುದಾದವು. ಕೆಲವೇ ಪುನರಾವರ್ತನೆಗಳಲ್ಲಿ ಆಜ್ಞೆಗಳನ್ನು ಕಲಿಯಬಹುದು. ಅತ್ಯುತ್ತಮ ಕಾವಲು ನಾಯಿಗಳು ಮತ್ತು ಅವುಗಳ ಮಾಲೀಕರಿಗೆ ಅತ್ಯಂತ ಶ್ರದ್ಧೆಯುಳ್ಳವು. ಶಕ್ತಿಯುತ ಮತ್ತು ಚುರುಕುಬುದ್ಧಿಯ ನಾಯಿ. ಚುರುಕುತನ, ಫ್ಲೈಬಾಲ್ ಮತ್ತು ವಿಧೇಯತೆ ಪ್ರಯೋಗಗಳಂತಹ ನಾಯಿ ಕ್ರೀಡೆಗಳಲ್ಲಿ ಅತ್ಯುತ್ತಮ. ಕೆಟ್ಟ ಅಭ್ಯಾಸಗಳು. ಅತಿಯಾದ ಬಾಂಧವ್ಯ. ಹೆಚ್ಚು ಸಮಯ ಒಂಟಿಯಾಗಿ ಬಿಟ್ಟರೆ ಬೇರ್ಪಡುವಿಕೆಯ ಆತಂಕವನ್ನು ಬೆಳೆಸಿಕೊಳ್ಳಬಹುದು. ಬೇಸರವಾದಾಗ ವಿನಾಶಕಾರಿ. ಮಾನಸಿಕ ಪ್ರಚೋದನೆಯಿಲ್ಲದೆ ಅವು ಅತಿಯಾಗಿ ಅಗಿಯುತ್ತವೆ ಅಥವಾ ಬೊಗಳುತ್ತವೆ. ಸೋಮಾರಿ ಮನೆಗಳಿಗೆ ಸೂಕ್ತವಲ್ಲ. ಅವು ನಿರಾಶೆಗೊಳ್ಳುತ್ತವೆ ಮತ್ತು ಹೈಪರ್ ಆಕ್ಟಿವ್ ಆಗುತ್ತವೆ. ಅಜ್ಞಾತ ಸಂಗತಿಗಳು. ದಾಖಲೆ ಮುರಿಯುವ ಬುದ್ಧಿವಂತ.
ಚೇಸರ್ ಎಂಬ ಬಾರ್ಡರ್ ಕೋಲಿ ಹೆಚ್ಚಿನ ಪುಟ್ಟ ಮಕ್ಕಳಿಗಿಂತ ಹೆಚ್ಚಾಗಿ 1000ಕ್ಕೂ ಹೆಚ್ಚು ವಿಭಿನ್ನ ಆಟಿಕೆಗಳನ್ನು ಹೆಸರಿನಿಂದ ಗುರುತಿಸಬಲ್ಲವು. ದಿಟ್ಟಿಸುವ ಪ್ರವೃತ್ತಿ. ಅವು ತೀವ್ರವಾದ ನೋಟದಿಂದ ಜಾನುವಾರುಗಳನ್ನು ನಿಯಂತ್ರಿಸಲು ಕಣ್ಣು ಎಂದು ಕರೆಯಲ್ಪಡುತ್ತದೆ. ವಿಶ್ವದ ಅತ್ಯಂತ ವೇಗದ ವಿಧೇಯತೆ ನಾಯಿ. ಜಂಪಿ ಎಂಬ ಬಾರ್ಡರ್ ಕೋಲಿ ವೇಗದ ಸ್ಕೇಟ್ಬೋರ್ಡಿಂಗ್ ನಾಯಿಗಾಗಿ ದಾಖಲೆಗಳನ್ನು ಮುರಿದ ಮತ್ತು ತನ್ನ ತರಬೇತುದಾರರೊಂದಿಗೆ ಸ್ಕೈಡೈವ್ ಮಾಡಿದೆ. ಅವು ತಮ್ಮ ಅಭಿವ್ಯಕ್ತಿಶೀಲ ಕಣ್ಣುಗಳು ಮತ್ತು ತರಬೇತಿ ಸಾಮರ್ಥ್ಯದಿಂದಾಗಿ ಬೇಬ್, ಸ್ನೋ ಡಾಗ್ಸ್ ಮತ್ತು ಅನಿಮಲ್ ಫಾರ್ಮ್ನಂತಹ ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿದೆ. ಆಸಕ್ತಿದಾಯಕ ಕತೆಗಳು. Chaser the word genius. ಮನಃಶಾಸ್ತ್ರಜ್ಞ ಜಾನ್ ಪಿಲ್ಲಿ ಅವರಿಂದ ತರಬೇತಿ ಪಡೆದ ಚೇಸರ್ 1000ಕ್ಕೂ ಹೆಚ್ಚು ಪದಗಳನ್ನು ಗುರುತಿಸಲು ಮಾತ್ರವಲ್ಲದೆ ವ್ಯಾಕರಣದಂತಹ ಆಜ್ಞೆಗಳನ್ನು ಸಹ ಅರ್ಥಮಾಡಿಕೊಂಡಿದೆ. ಕ್ರಿಯಾಪದಗಳು ಮತ್ತು ನಾಮಪದಗಳ ನಡುವೆ ವ್ಯತ್ಯಾಸವನ್ನು ತೋರಿಸಿದ ಈ ಬಾರ್ಡರ್ ಕೋಲಿ ನಾಯಿಗಳ ಅರಿವಿನ ಬಗ್ಗೆ ನಮ್ಮ ತಿಳುವಳಿಕೆಯಲ್ಲಿ ಕ್ರಾಂತಿಯನ್ನುಂಟು ಮಾಡಿತು. ಜರ್ಮನಿಯಲ್ಲಿ ರಿಕೋ ಎಂಬ ಬಾರ್ಡರ್ ಕೋಲಿ ಫಾಸ್ಟ್ ಮ್ಯಾಪಿಂಗ್ ಎಂಬ ಪ್ರಕ್ರಿಯೆಯನ್ನು ಬಳಸಿಕೊಂಡು ಸಂಶೋಧಕರನ್ನು ಬೆರಗುಗೊಳಿಸಿತು. ಅಲ್ಲಿ ಅವನು ಈಗಾಗಲೇ ತಿಳಿದಿರುವ ಆಟಿಕೆಗಳ ಹೆಸರುಗಳನ್ನು ತೆಗೆದುಹಾಕುವ ಮೂಲಕ ಹೊಸ ಆಟಿಕೆಯ ಹೆಸರನ್ನು ಊಹಿಸಿದನು. ವಿಜ್ಞಾನಿಗಳು ಅವನ ಕಲಿಕಾ ಸಾಮರ್ಥ್ಯವನ್ನು ಮಾನವ ಮಗುವಿನ ಸಾಮರ್ಥ್ಯಕ್ಕೆ ಹೋಲಿಸಿದರು. ನ್ಯೂಜಿಲೆಂಡ್ನಲ್ಲಿ ಜೆಡ್ ಎಂಬ ಬಾರ್ಡರ್ ಕೋಲಿ ಮೇಯಿಸುವುದರಲ್ಲಿ ಎಷ್ಟು ಕೌಶಲ್ಯ ಹೊಂದಿದ್ದನೆಂದರೆ ಇಡೀ ಬೆಟ್ಟದ ಹುಲ್ಲುಗಾವಲಿನ ಉಸ್ತುವಾರಿ ವಹಿಸಲಾಯಿತು. ಬಾರ್ಡರ್ ಕೋಲಿ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ನೀವು ನಾಯಿಗಳನ್ನು ಪ್ರೀತಿಸುತ್ತಿದ್ದರೆ ಮತ್ತು ಇನ್ನಷ್ಟು ಅದ್ಭುತ ನಾಯಿ ತಳಿಯ ಕತೆಗಳು ಮತ್ತು ಸಲಹೆಗಳಿಗಾಗಿ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮತ್ತು ಬೆಲ್ ಅನ್ನು ಒತ್ತಲು ಮರೆಯಬೇಡಿ. ಕೊನೆಯವರೆಗೂ ಗಮನ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನೋಡೋಣ.